ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನನ್ನ ಈ ವಿಡಿಯೋಲಿ ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ತಮಗೆ ಹಿಂದಿನ ಆ ಒಂದು ವಿಚಾರ ಹೇಳಿದೆ ಅಂದರೆ ನನ್ನ ಹಿಂದಿನ ವಿಡಿಯೋಲಿ ನಾ ಒಂದು ರಾಶಿಗಳ ಒಂದು ಜನ್ಮ ನಕ್ಷತ್ರದ ಫಲಾನುಫಲ ಹೇಳಿದ್ದೆ. ಹಾಗಾಗಿ ಅದನ್ನು ಮುಂದಿನ ವಿಚಾರವಾಗಿ ನಕ್ಷತ್ರದ ಯಾವ ನಕ್ಷತ್ರದಲ್ಲಿ ಹುಟ್ಟಿದರೆ ಏನು ಫಲ ಅನ್ನತಕ್ಕಂಥ ವಿಚಾರನ ಮುಂದೆ ಮುಂದುವರಿಸ್ತಾ ಹೋಗ್ತೀನಿ. ಮುಂದಿನ ನಕ್ಷತ್ರವಾದ ಮೃಗಶಿರ ನಕ್ಷತ್ರ. ಈ ಮೃಗ ಮೃಗಶಿರ ನಕ್ಷತ್ರದಲ್ಲಿ ಏನಾದರೂ ಒಂದನೆಯ ನಕ್ಷ ಒಂದನೆಯ ಪಾದದಲ್ಲಿ ಹುಟ್ಟಿದೆ ಆದರೆ ಒಳ್ಳೆಯದು ಅಂತ ಹೇಳ್ತೀವಿ. ಯಾಕೆ ಏನು ಕಾರಣ ಅನ್ನೋದಾದರೆ ಇದು ಈ ಮೃಗಶಿರ ನಕ್ಷತ್ರವು ಮಹಾನ್ ನಕ್ಷತ್ರವಾಗುತ್ತೆ. ಹಾಗಾಗಿ ಈ ಒಂದು ಎರಡನೇ ಪಾದ, ಮೂರನೇ ಪಾದ ಹಾಗೂ ನಾಲ್ಕನೇ ಪಾದದಲ್ಲಿ ಯಾವುದೇ ಒಂದು ಗಂಡು ಮಗು ಆಗಿರ್ಬೋದು, ಹೆಣ್ಣು ಮಗು ಆಗಿರ್ಬೋದು ಹುಟ್ಟಿದಾದರೆ ಶುಭದಾಯಕ. ಅಂದರೆ ಎಷ್ಟೋ ಜನರಿಗೆ ತಿಳಿದಿರ್ಬೋದು, ಒಂದು ಮಹಾನಕ್ಷತ್ರದಲ್ಲಿ ಹುಟ್ಟಿದ ತಕ್ಷಣನೇ ಖುಷಿ ಪಡ್ತಾರೆ. ಹಾಗಾಗಿ ಈ ಒಂದು ಅಂಗಾರಕನ ದಶೆಯ ಒಂದು ಏನು ಒಂದು ಮೃಗಶಿರ ನಕ್ಷತ್ರ, ಆ ನಕ್ಷತ್ರದಲ್ಲಿ ಆ ಮಗು ಜನನ ಆಗಿದೆಯಪ್ಪ ಅನ್ನೋದಾದರೆ ಒಂದು ಶುಭದಾಯಕ ಅನ್ನತಕ್ಕಂಥ ಮಾಹಿತಿ ತಮಗೆಲ್ಲ ಬರುತ್ತೆ. ಆಯಿತು, ಒಂದು ಮುಂದಿನ ನಕ್ಷತ್ರವಾದ ಆರಿದ್ರ ನಕ್ಷತ್ರ ಅಂದರೆ ತಮಗೆಲ್ಲ ಗೊತ್ತಿರ್ಬೋದು ಯಾರಿಗೆ ಏನು ತೊಂದರೆ ಅನ್ನತಕ್ಕಂಥ ಮಾಹಿತಿ. ಆರಿದ್ರ ನಕ್ಷತ್ರ ಬಂದು ರಾವಿನ ನಕ್ಷತ್ರ ಆಗತ್ತೆ. ಹಾಗೂ ಈ ನಕ್ಷತ್ರದಲ್ಲಿ ಮೊದಲು ಒಂದು ಎರಡು ಮೂರು ಅಂದರೆ ಒಂದು ಎರಡು ಮೂರು ಪಾದದಲ್ಲಿ ಯಾರು ಜನನ ಆಗಿರ್ತಾರೋ ಅವರು ಆ ಒಂದು ಯಾವುದೇ ಥರದ ದೋಷವಿಲ್ಲದೆ ಇರ್ತಾರೆ. ಹಾಗೂ ನಾಲ್ಕನೇ ಪಾದದಲ್ಲಿ ಆ ದೋಷ ಯಾರಿಗಪ್ಪ ಅಂದ್ರೆ ತಾಯಿಗೆ ದೋಷ. ಅಂದ್ರೆ ಆ ತಾಯಿ ಮಗು ಜನನ ಆಗಿದ್ದಂಥ ಆ ಒಂದು ಆ ಮಗುವಿನ ತಾಯಿಗೆ ದೋಷವನ್ನು ಆಗಿರುತ್ತೆ. ಹಾಗೂ ಮುಂದಿನ ನಕ್ಷತ್ರ ಯಾವ್ದಪ್ಪ ಅಂದ್ರೆ ಪುನರ್ವಸು ನಕ್ಷತ್ರ. ಪುನರ್ವಸು ನಕ್ಷತ್ರ ಬಂದಿದ ತಕ್ಷಣ ಗುರುವಿನ ನಕ್ಷತ್ರ ಆಗುತ್ತೆ. ಈ ಒಂದು ಗುರುವಿನ ನಕ್ಷತ್ರದಲ್ಲಿ ಏನು ಜನನ ಆಗಿರ್ತಾರೋ ಒಂದು ಯಾವುದೇ ತರದ ತೊಂದರೆಯೇ ಇಲ್ಲದೆ, ಅಂದ್ರೆ ಈ ಪುನರ್ವಸು ನಕ್ಷತ್ರ ಒಂದು ಒಳ್ಳೆಯ ಗ್ರಹ ಒಂದು ಗ್ರಹ ಆಗಿರೋದ್ರಿಂದ ಯಾವುದೇ ಒಂದು ಗ್ರಹದೇ ಆಗಿರ್ಬೋದು, ಯಾವುದೇ ಒಂದು ಬಲಾನುಬಲ ಅಂದ್ರೆ ಈ ಒಂದು ಪಾದದಲ್ಲಿ ಒಂದು ಎರಡು ಮೂರು ನಾಲ್ಕು ಯಾವುದೇ ಒಂದು ಪಾದದಲ್ಲಿ ಕೂಡಿದ್ದೆ ಆದ್ರೆ ಯಾವುದೇ ತರದ ತೊಂದರೆ ಇಲ್ಲ ಅನ್ನತಕ್ಕಂಥ ವಿಚಾರ ಇದೆ. ಹಾಗೂ ಪುಷ್ಯ ನಕ್ಷತ್ರ, ಮುಂದಿನ ನಕ್ಷತ್ರ ಪುಷ್ಯ ನಕ್ಷತ್ರ. ಈ ಪುಷ್ಯ ನಕ್ಷತ್ರದಲ್ಲಿ ಒಂದು ಜನನ ಆಗಿದೆ ಅನ್ನೋದಾದ್ರೆ ಯಾರಿಗೆ ಏನು ಒಂದು ತೊಂದರೆ ಅನ್ನೋದಾದ್ರೆ ಇದು ಶನಿಯ ನಕ್ಷತ್ರ ಇರುತ್ತೆ. ಮೊದಲನೇ ಪ ಒಂದು ನಕ್ಷತ್ರದಲ್ಲಿ ಒಂದು ಮಗು ಗಂಡು ಆಗಿರ್ಬೋದು ಹೆಣ್ಮಗು ಆಗಿರ್ಬೋದು ಜನನ ಆಗಿದೆ ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಅಂದ್ರೆ ಅಲ್ಪ ಪ್ರಮಾಣದಲ್ಲಿ ಆ ದೋಷ ಕೂಡಿರುತ್ತೆ. ಅಂದ್ರೆ ಏನಪ್ಪ ಅದಾಗತ್ತೆ ಅಂದ್ರೆ ಯಾವ್ದಾದ್ರು ಒಂದು ಭಾಗದಲ್ಲಿ ಒಂದು ಆ ಒಂದು ಆರೋಗ್ಯದಲ್ಲೇ ಆಗಿರ್ಬೋದು, ಏನೇ ಒಂದು ವಿಚಾರದಲ್ಲೇ ಆಗಿರ್ಬೋದು, ಆ ಮಗುವಿನ ಒಂದು ತೊಂದರೆ ಆಗತ್ತೆ. ಅದೇ ಒಂದು ಆ ಮಗು ಅಂದ್ರೆ ಯಾವುದೋ ಒಂದು ಮಗು ಗಂಡ್ ಗಂಡು ಮಗುನೇ ಆಗಿರ್ಬೋದು, ಒಂದು ಹೆಣ್ಮಗುನೇ ಆಗಿರ್ಬೋದು, ಈ ಹಗಲು ಜನನ ಆದ್ರೆ ತಂದೆಗೆ ತೊಂದರೆ ಆಗತ್ತೆ. ಹಾಗೂ ರಾತ್ರಿಯ ವೇಳೆಯಲ್ಲಿ ಏನಾದ್ರು ಹುಟ್ಟಿದೆ ಆದ್ರೆ ಒಂದು ತಾಯಿಗೆ ಒಂದು ತೊಂದರೆ ಅಂತಾರೆ. ಯಾವುದು ಅಂದ್ರೆ ಈ ಪುಷ್ಯ ನಕ್ಷತ್ರದ ಎರಡನೇ ಪಾದಕ್ಕೆ ಹಾಗೂ ಪುಷ್ಯ ನಕ್ಷತ್ರದ ಮೂರನೇ ಪಾದಕ್ಕಾದ್ರೆ ತಾಯಿಗೂ ಹಾಗೂ ತಂದೆಗೂ ದೋಷ, ಅಂದ್ರೆ ಇಬ್ಬರಿಗೂ ದೋಷ ಇರುತ್ತೆ. ಹಾಗಾಗಿ ನಾಲ್ಕನೇ ಪಾದದಲ್ಲಿ ಸಾಮಾನ್ಯ ದೋಷ ಇರುತ್ತೆ. ಈ ಒಂದು ದೋ ಒಂದು ಏನಪ್ಪಾ ಅಂದ್ರೆ ಎಷ್ಟೋ ಜನರಿಗೆ ಮುಂದಿನ ನಕ್ಷತ್ರವಾದ ಆಶ್ಲೇಷ ನಕ್ಷತ್ರ, ಈ ನಕ್ಷತ್ರದಲ್ಲಿ ಜನನ ಆಗಿದ ತಕ್ಷಣ ಎಷ್ಟೋ ಜನರು ಮದ್ವೆ ಮಾಡ್ಕೊಳ್ಳೋಕೆ ಆಗಿರ್ಬೋದು, ಹುಟ್ಟಿದ ಹುಟ್ಟಿದ ಭಾಗಕ್ಕೂ ಆಗಿರ್ಬೋದು, ಎಷ್ಟೋ ಜನರು ಸಾಮಾನ್ಯವಾಗಿ ಯಾರು ಮದ್ವೆನೂ ಆಗಕ್ಕೆ ಹೋಗಲ್ಲ. ಯಾಕಂದ್ರೆ ಇದನ್ನ ಬಲಾನುಬಲ ಅಂದ್ರೆ ಈ ಆಶೆ ಆಶ್ಲೇಷ ನಕ್ಷತ್ರ ಅಂದಿದೆ ಈ ಬುಧನ ನಕ್ಷತ್ರ ಆಗತ್ತೆ. ಹೇಗೆ ಏನು ಫಲ ಅನ್ನೋದು ಅಂದ್ರೆ ಈ ಆಶ್ಲೇಷ ಮೊದಲನೇ ಪಾದದಲ್ಲಿ ಯಾವುದೋ ಒಂದು ಮಗು, ಹೆಣ್ಮಗು ಆಗಿರ್ಬೋದು ಗಂಡು ಮಗು ಆಗಿರ್ಬೋದು, ಆ ಮಗು ಜನನ ಆಗಿದೆ ಅಂದ್ರೆ ಮೊದಲನೇ ಪಾದದಲ್ಲಿ ಯಾವುದೇ ತರದ ದೋಷವಿಲ್ಲ ಅನ್ನೋದಂತ ವಿಚಾರ ಬರುತ್ತೆ. ಹಾಗೂ ಎರಡನೇ ಪಾದದಲ್ಲಿ ಆ ಮಗು ಮತ್ತೆ ದಾ ದನ ಅಂದ್ರೆ ದನದ ವಿಚಾರ ಬರುತ್ತೆ, ಅಂದ್ರೆ ಹಣಕಾಸಿನ ವಿಚಾರ ಬರುತ್ತೆ. ಅಂದ್ರೆ ಆ ಮಗುವು ಒಂದು ತೊಂದರೆ ಇರುತ್ತೆ ಹಾಗೂ ದನದ ವಿಚಾರ. ಹಾಗೆ ಮೂರನೇ ಪಾದ ತಾಯಿಗೆ ತೊಂದರೆ ಆಗತ್ತೆ ಅನ್ನತಕ್ಕಂಥ ಮಾಹಿತಿ ಇದೆ. ಹಾಗೂ ನಾಲ್ಕನೇ ಪಾದ ತಂದೆಗೆ ತೊಂದರೆ ಅನ್ನತಕ್ಕಂಥ ವಿಚಾರ ಬರುತ್ತೆ. ಆಯ್ತು, ಈ ಆಶ್ಲೇಷ ನಕ್ಷತ್ರದಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, ಕೆಲವೊಂದು ಗೋದಾನ, ಒಂದು ಸುವರ್ಣದಾನ, ಈ ರೀತಿಯಲ್ಲಿ ಕೆಲವೊಂದು ಆ ನಕ್ಷತ್ರಗಳಿಗೆ ಕೆಲವೊಂದು ದಾನಾದಿಗಳನ್ನು ನಾವು ಮಾಡಬೇಕು ಅನ್ನತಕ್ಕಂಥ ವಿಚಾರ ತಮಗೆಲ್ಲ ತಿಳಿದಿದೆ ಅನ್ಕೊಂಡಿದ್ದೀನಿ. ಆದ್ರೆ ಈ ದಾನ ಅಂದ್ರೆ ಯಾವ ನಕ್ಷತ್ರದಲ್ಲಿ ಅನ್ನತಕ್ಕಂಥ ವಿಚಾರ ಏನು, ಈ ಕೊನೆಯ ಒಂದು ಆಶ್ಲೇಷ ಆಗಿರ್ಬೋದು, ಮೂಲ ನಕ್ಷತ್ರ ಆಗಿರ್ಬೋದು, ಈ ದಾ ಧಾನ್ಯಗಳ ವಿಚಾರ, ದಾನಗಳ ವಿಚಾರ ಬಂದಾಗ ನಾನು ಕೊನೆಯ ಭಾಗದಲ್ಲಿ ಹೇಗೆ ಮಾಡ್ಬೋದು ಅನ್ನತಕ್ಕಂಥ ವಿಚಾರ ಕೂಡ ನಿಮಗೆ ಕೊನೆಯ ಭಾಗದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೂ ಮಖ ನಕ್ಷತ್ರ, ಮಖ ನಕ್ಷತ್ರ ಅಂದಿದ ತಕ್ಷಣ ತಮಗೆಲ್ಲ ತಿಳಿದಿರ್ಬೋದು, ಇದು ಮಹಾ ನಕ್ಷತ್ರ ಅಂತ, ಮಹಾನ್ ನಕ್ಷತ್ರವಾಗಿ ಆಗುತ್ತೆ. ಇದು ಏನಪ್ಪ ಮೊದಲನೇ ಪಾ ಪಾದದಲ್ಲಿ ಆ ಮಗು ಜನನ ಆಗಿದೆ ಅಂದ್ರೆ ಮಗು ಮತ್ತು ತಂದೆಗೆ ತೊಂದರೆ ಆಗತ್ತೆ. ಅಂದ್ರೆ ಆ ಮಗು ಏನೋ ಒಂದು ಗಂಡು ಮಗು ಆ ಹುಟ್ಟಿದೆಯಪ್ಪ, ಆ ಗಂಡು ಮಗುವಿನಿಗೂ ಹಾಗೂ ತಂದೆಗೆ ಅಂದ್ರೆ ಆ ತಂದೆಗೂ ದೋಷ ಕೂಡಿ ಇರುತ್ತೆ ಅನ್ನತಕ್ಕಂಥ ಮಾಹಿತಿ ಇದೆ. ಹಾಗೂ ತಮ್ಗೆಲ್ಲ ತಿಳಿದಿರ್ಬೋದು, ಒಂದು ವಿಚಾರ ಬಂದ ಈ ವಿಚಾರ ಬಂದಾಗ ಹೆಣ್ಣು ಮಗು ಜನನ ಆಗಿದೆ, ಒಂದು ಆ ಹೆಣ್ಣು ಮಗು ಏನಾದ್ರು ಜನನ ಆಗಿದೆ ಅಂದ್ರೆ ಒಂದು ಆ ಹೆಣ್ಣು ಮಗುವಿನ ತಾಯಿಗೆ ಅಂದ್ರೆ ಆ ಹೆಣ್ಣು ಮಗು ಆದ್ರೆ, ಅದೇ ಗಂಡು ಮಗುವಿನ ಜನನ ಆದ್ರೆ ಒಂದು ಆ ಏನು ಗಂಡು ಎರಡನೇ ಪಾದ ಮೂ ಎರಡನೇ ಪಾದದಲ್ಲಿ ಗಂಡು ಮಗುವಿನ ತಂದೆಗೆ, ಅಂದ್ರೆ ಗಂಡು ಮಗು ಆದ್ರೆ ತಂದೆಗೆ, ಹೆಣ್ಣು ಮಗು ಆದ್ರೆ ತಾಯಿಗೆ ಜನನ ದೋಷ ಅಂತ ಹೇಳ್ತೀವಿ. ಹಾಗೂ ಮೂರನೇ ಪಾದದಲ್ಲಿ ಗಂಡು ಜನನ ಆದ್ರೆ ಮಾತ್ರನೇ ದೋಷ ತಂದೆಗಾಗತ್ತೆ. ಅದೇ ಹೆಣ್ ಮೂರನೇ ಪಾದದಲ್ಲಿ ಒಂದು ಹೆಣ್ಣು ಮಗು ಹುಟ್ಟಿದೆ ಆದ್ರೆ ಯಾವುದೇ ತರದ ದೋಷ ಇರಲ್ಲ. ಹಾಗೂ ನಾಲ್ಕನೇ ಪಾದದಲ್ಲಿ ಆ ಯಾವುದೇ ಒಂದು ಮಗು ಹುಟ್ಟಿದೆಯಪ್ಪ ಅಂದ್ರೆ ಯಾವುದೇ ತರದ ದಾನ ಧರ್ಮ ಏನು ಮಾಡೋ ಅವಶ್ಯಕತೆ ಇಲ್ಲ ಅನ್ನತಕ್ಕಂಥ ವಿಚಾರ ಈ ಒಂದು ಗ್ರಂಥದಲ್ಲೂ ಕೂಡ ಇದೆ. ಹಾಗೂ ಮುಂದಿನ ನಕ್ಷತ್ರ ಪುಬ್ಬ ನಕ್ಷತ್ರ. ಪುಬ್ಬ ನಕ್ಷತ್ರದಲ್ಲಿ ಯಾವುದೇ ಒಂದು ಮಗು ಹುಟ್ಟಿದೆ ಆದ್ರೆ ಯಾವುದೇ ತರದ ದೋಷ ಇಲ್ಲ. ಆದ್ರೆ ಮೊದಲು ಒಂದು ಎರಡು ಮೂರು ಅಂದ್ರೆ ಮೂರು ಪಾದಗಳಲ್ಲಿ ಹುಟ್ಟಿದ ಒಂದು ಒಂದು ಯಾವುದೇ ಒಂದು ಮಗು ಹುಟ್ಟಿತಪ್ಪ ಯಾವುದೇ ತರದ ದೋಷ ಇರಲ್ಲ. ಆದ್ರೆ ನಾಲ್ಕನೇ ಒಂದು ಪಾದದಲ್ಲಿ ಅಂದ್ರೆ ನಾಲ್ಕನೇ ಪಾದದಲ್ಲಿ ಯಾವುದೇ ಒಂದು ಹೆಣ್ಣು ಮಗು ಆಗಿರ್ಬೋದು, ಗಂಡು ಮಗು ಆಗಿ ಯಾವುದೇ ಒಂದು ಮಗು ಇಟ್ಟಿರ್ಬೋದು, ಆ ತಾಯಿಗೆ ದೋಷವಿರುತ್ತೆ ಅನ್ನತಕ್ಕಂಥ ಮಾಹಿತಿ ನಮ್ಮ ಹಿರಿಯರು ಕೊಟ್ಟಂತ ಗ್ರಂಥಗಳಲ್ಲಿ ಸಾಕಷ್ಟು ವಿಚಾರ ಇದೆ. ಹಾಗೂ ಉತ್ತರ ನಕ್ಷತ್ರ, ಈ ಉತ್ತರ ನಕ್ಷತ್ರದಲ್ಲಿ ಬಂದಾಗ ಮೊದಲನೇ ಪಾದ ಗಂಡು ಗಂಡು ಜನನ ಆದ್ರೆ ತಂದೆಗೆ ಹಾಗೂ ತಾಯಿ ಹೆಣ್ಣು ಮಗು ಹುಟ್ಟಿದ್ರೆ ತಾಯಿಗೆ ಅನ್ನತಕ್ಕಂಥ ವಿಚಾರ ಇದೆ. ಹೀಗೆ ಎರಡು ಮತ್ತೆ ಮೂರನೇ ಒಂದು ಪಾದವಾದರೆ ಯಾವುದೇ ತರದ ದೋಷವಿಲ್ಲ. ನಾಲ್ಕನೇ ಪಾದ ಆದ್ರೆ ಗಂಡು ಆದ್ರೆ ತಂದೆಗೆ ಹಾಗೂ ಒಂದು ಒಂದು ಹೆಣ್ಣು ಮಗು ಆದ್ರೆ ತಾಯಿಗೆ ದೋಷ ಅನ್ನೋದು ನಾಲ್ಕನೇ ಪಾದಕ್ಕೆ ಬರುತ್ತೆ. ಹಾಗೆ ಹೀಗೆ ಒಂದೊಂದು ನಕ್ಷತ್ರಗಳಿಗೂ ಒಂದೊಂದು ದೋಷ ಬರುತ್ತೆ. ಹಾಗೆ ಹಸ್ತ ನಕ್ಷತ್ರ, ಹಸ್ತ ನಕ್ಷತ್ರ ಬಂದು ಚಂದ್ರ ನಕ್ಷತ್ರ ಆಗುತ್ತೆ. ಈ ಒಂದು ನಕ್ಷತ್ರದಲ್ಲಿ ಒಂದು ಎರಡು ಮೂರನೇ ಪಾದದಲ್ಲಿ ಏನಾದರೂ ಹುಟ್ಟಿದೆ ಆದ್ರೆ ಯಾವುದೇ ತರದ ತೊಂದರೆ ಇಲ್ಲ. ಮೂ ನಾಲ್ಕನೇ ಪಾದದಲ್ಲಿ ಒಂದು ಯಾವುದೇ ಒಂದು ಮಗು ಹುಟ್ಟುತ್ತಪ್ಪ ಅಂದ್ರೆ ತಾಯಿಗೆ ತೊಂದರೆ ಅನ್ನೋದು ಬರುತ್ತೆ. ಹಾಗೂ ಚಿತ್ತ ನಕ್ಷತ್ರಕ್ಕೆ ಬಂದಿದ ತಕ್ಷಣ ಗಂಡು ಜನನವಾದರೆ ಒಂದು ಗ ತಂದೆಗೆ ತಾ ಹೆಣ್ಣು ಜನನವಾದರೆ ತಾಯಿಗೆ ಅನ್ನೋದು ಮೊದಲನೇ ಪಾದ ಆಗತ್ತೆ. ಹಾಗೂ ಚಿತ್ತ ನಕ್ಷತ್ರದಲ್ಲಿ ಎರಡನೇ ಪಾದ ಆದರೆ ತಂದೆಗಾಗತ್ತೆ, ಮೂರನೇ ಪಾದವಾದರೆ ತಾಯಿಗೆ ಒಂದು ತೊಂದರೆ ಆಗತ್ತೆ. ಈಗ ನಾಲ್ಕನೇ ಪಾದದಲ್ಲಾದ್ರೆ ಆ ಮಗುಗೆ ಸಣ್ಣ ಅಲ್ಪ ಪ್ರಮಾಣದಲ್ಲಿ ದೋಷ ಕೂಡಿರುತ್ತೆ. ಹಾಗೂ ಸ್ವಾತಿ ನಕ್ಷತ್ರ, ಸ್ವಾತಿ ನಕ್ಷತ್ರ ಬಂದು ಮಹಾ ನಕ್ಷತ್ರ ಅನ್ನತಕ್ಕಂಥ ವಿಚಾರ ಇದೆ. ಹಾಗಾಗಿ ಈ ನಕ್ಷತ್ರದಲ್ಲಿ ಸಾಕಷ್ಟು ಆ ಒಂದು ವಿಚಾರ ಬಂದಾಗ ಈ ಒಂದು ಯಾವುದೇ ಒಂದು ಪಾದಗಳಲ್ಲಿ ಕೂಡಿದ್ದೆ ಆದ್ರೆ ಒಂದು ಎರಡು ಮೂರು ನಾಲ್ಕು ಯಾವುದೇ ಒಂದು ನಕ್ಷತ್ರದಲ್ಲಿ ಆ ಮಗು ಜನನ ಆಯ್ತಪ್ಪ ಅನ್ನೋದಾದ್ರೆ ಯಾವುದೇ ತರದ ತೊಂದರೆಯೂ ಇಲ್ಲ. ಇದು ಒಂದು ಒಂದು ರಾಹುವಿನ ಸ್ಥಾನ ಆಗಿರೋದ್ರಿಂದ ಒಂದು ನಾಲ್ಕು ಭಾಗದ ನಕ್ಷತ್ರಗಳಿಗೆ ಮಹಾ ನಕ್ಷತ್ರ ಅನ್ನಕ್ಕಂಥ ವಿಚಾರ ಇದೆ. ಅದು ನಾನು ಮುಂದೆ ಒಂದು ಈ ರಾಶಿಯ ಫಲದ ಮೇಲೆ ಅಂದ್ರೆ ಒಂದು ಸಾಳಾವಳಿ ಅನ್ನೋದಕ್ಕಂಥ ವಿಚಾರ ಬಂದಾಗ ಹೇಗೆ ಒಂದು ಮ್ಯಾಚಿಂಗ್ ಅನ್ನೋದು ಬರುತ್ತೋ ಅವಾಗ ಅದರ ಭಾಗವನ್ನು ತಮಗೆ ತಿಳಿಸ್ತಾ ಹೋಗ್ತೀನಿ. ಈ ಮಾಹಿತಿ ತಮ್ಗೇನಾದ್ರೂ ಇಷ್ಟ ಆದ್ರೆ, ಹೌದು ಈ ಮಾಹಿತಿ ತಮ್ಗೇನಾದ್ರು ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ಈ ವಿಡಿಯೋನ ನಿಮ್ಮ ಸ್ನೇಹಿತ ಬಂಧು ಮಿತ್ರರಿಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ನಮಸ್ಕಾರ.